ಖಾಸಗಿ ಶಾಲೆಯಲ್ಲಿ 61 ಲಕ್ಷ ರೂಪಾಯಿ ಅವ್ಯವಹಾರದ ಆರೋಪದ ಕಿತ್ತಾಟ. ಲೆಕ್ಕ ಕೇಳಲು ಹೋದವರನ್ನೇ ನಕಲಿ ಸಹಿ ಮಾಡಿ ತೆಗೆದ್ರಂತೆ ಅಧ್ಯಕ್ಷರು, ಕಾರ್ಯದರ್ಶಿ. ಶಾಲೆಯ ಚೇರ್ಮನ್ನರ ಜೊತೆ ಶಾಲಾ ಕಾರ್ಯದರ್ಶಿ ಮತ್ತು ಪ್ರಿನ್ಸಿಪಾಲ್ ಸೇರಿಕೊಂಡು ಅಂದಾಜು 61 ಲಕ್ಷ ರೂಪಾಯಿ ಹಣದ ಅವ್ಯವಹಾರ ಮಾಡಿದ್ದಾರೆ ಎನ್ನಲಾದ ಆರೋಪವೊಂದು ಗೋಕಾಕ್ ತಾಲೂಕಿನ ಪಾಮಲದಿನ್ನಿ ಗ್ರಾಮದಲ್ಲಿ ಕೇಳಿ ಬಂದಿದೆ. ಹೌದು, ಪಾಮಲದಿನ್ನಿಯಲ್ಲಿ ಇರುವ ಶ್ರೀ ಬೀರಸಿದ್ದೇಶ್ವರ ಕನ್ನಡ ಮಾಧ್ಯಮ ಆದರ್ಶ ಹಿರಿಯ ಪ್ರಾಥಮಿಕ ಶಾಲೆ ಪಾಮಲದಿನ್ನಿ 1996ನೇ ಇಸ್ವಿಯಲ್ಲಿ ಪ್ರಾರಂಭಿಸಿದ್ದು, ಅಂದಿನಿಂದ ಇಲ್ಲಿಯವರೆಗೆ ಶಾಲೆಗೆ ಬರುವ ಫೀ ಖರ್ಚಿನ ಬಗ್ಗೆ ಲೆಕ್ಕಪತ್ರವನ್ನ ಕೆಲವು ಸದಸ್ಯರಿಗೆ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಪ್ರಿನ್ಸಿಪಾಲ್ ಅವರು ತಿಳಿಸಿರಲಿಲ್ಲ. ಇದನ್ನ ಕೇಳಲು ಐದು ಜನ ಶಾಲಾ ಆಡಳಿತ ಮಂಡಳಿಯವರು ಅವಿದ್ಯಾವಂತರಾದ ಕಾರಣ ಏಳು ಜನ ಯುವಕರಿಗೆ ತಮ್ಮ ಪರವಾಗಿ ಶಾಲೆಯಲ್ಲಿನ ಆಗು ಹೋಗುಗಳನ್ನ ನೋಡಿಕೊಂಡು ಹೋಗಲು ಪವರ್ ಆಫ್ ಅಟಾರ್ನಿ ಬರೆದುಕೊಟ್ಟಿದ್ರು. ಇನ್ನೇನು ತಾವು ಮಾಡಿದ ಅವ್ಯವಹಾರವನ್ನ ಬಯಲಿಗೆಳೆಯುತ್ತಾರೆಂದು ಸಂಶಯಗೊಂಡು ಅಧಿಕಾರ ಬರೆದುಕೊಟ್ಟವರನ್ನೇ ಮೂರು ಜನರು ಅವರಂತೆ ನಕಲಿ ಸಹಿ ಮಾಡಿ ದಾಖಲೆಗಳನ್ನ ಸೃಷ್ಟಿಸಿ ಐದು ಜನರನ್ನು ಆಡಳಿತ ಮಂಡಳಿಯಿಂದ ಹೊರಹಾಕಿದ್ದಾರೆ. ಅದನ್ನು ಕೇಳಲಿಕ್ಕೆ ಹೋದ್ರೆ ಒಬ್ಬರ ಮೇಲೆ ಇಬ್ಬರು ಹಾಕುತ್ತಿದ್ದಾರೆ. ಇನ್ನು ಪ್ರಿನ್ಸಿಪಾಲ್ ಈತ ಮನಸ್ಸಿಗೆ ಬಂದಾಗ ಶಾಲೆಗೆ ಬಂದು ಹೋಗುತ್ತಾನೆ. ಶಾಲಾ ಪ್ರವೇಶ ಫೀ, RTI ಹೊಂದಿದ್ದ ಶಾಲಾ ಮಕ್ಕಳ ಫೀ ಬಗ್ಗೆ, ಖರ್ಚು ವೆಚ್ಚದ ಬಗ್ಗೆ ಕೇಳಿದ್ರೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಮೇಲೆ ಹಾಕುತ್ತಿದ್ದಾನೆ. ಐದು ಜನರನ್ನ ಆಡಳಿತ ಮಂಡಳಿಯ ಸದಸ್ಯತ್ವದಿಂದ ತೆಗೆದುಹಾಕಿ 61 ಲಕ್ಷ ರೂಪಾಯಿಯನ್ನ ಲಪಟಾಯಿಸಲು ಹೊಂಚು ಹಾಕಿದ್ದಾರೆಂದು ತುಕಾರಾಂ ಪೂಜೇರಿ ಗಂಭೀರವಾಗಿ ಆರೋಪ ಮಾಡಿದ್ದಾರೆ.
ಸಿದ್ದೇಶ್ವರ ವಿದ್ಯಾವರ್ಧಕ ಸಂಘ ಸಾಲ್ರಿ, ಬೀರಾಪನ ಸಾಲ್ರಿ. ಮತ್ತು ಇದನ್ನ ನಾವೇನ್ ಮಾಡಿದ್ರಿ, ರೈತರದಿಗೆ ಮಕ್ಕಳಿಗೆ ಚಲೋ ಆಗ್ಲಿ, ಅವರು ಒಂದ್ ಎಲ್ಲಾರು ಕುಡ್ಕೊಂಡ್ ನಮ್ಮ ಮಾಜಿ ಚೇರ್ಮನ್ರ ಅವಪ್ಪ ಬಂಗಿ ಅವರ ಮತ್ತ ಬೀರಪ್ಪ ಚೇರ್ಮನ್ ರೀ ಅವರು ಎಲ್ಲಾರು ಕೂಡ್ಕೊಂಡ ಇದನ್ನೊಂದು ಮಾಡೋನು ಅಂತ ಮಾಡಿದ್ರಿ. ಅವಾಗ 50,000 ರೂಪಾಯಿ ಒಂದ್ ಎಕರೆ ಹೊಲ ಐತ್ರಿ. ನಾವು ಏನೋ ಮಾಡಿ ಎಂತೋ ಮಾಡಿ ದುಡ್ದು ಮಾಡಿ ನಾವು ಬಡವ್ರು. ಒಂದ್ ಆವಾಗ 50,000 ರೂಪಾಯಿ ಎಕರೆ ಜಮೀನ್ ಇದು ಇದ್ದಾಗ ನಾವು 50,000 ರೂಪಾಯಿ ಕೊಟ್ಟು ನಾವು ಏನ್ರಿ 4 ರೂಪಾಯಿ ಏನೋ ಕೂಡ್ಸಿ ಮಾಡಿ ತ್ರಾಸ್ ಮಾಡ್ಕೊಂಡು ಕೊಟ್ಟು ಜಾಜ್ರೆ 3,000 2,000 ಎಲ್ಲರೂ ಕೊಟ್ಟು ರೀ. ಮತ್ ಊರವರು ಕೊಟ್ಟಿದಾರ. ಮತ್ ಇದು ಸಾರ್ವಜನಿಕ ಶಾಲೆ ರೀ. ಇದು ಏನ್ ಬೀರಾಪನ ಅಂದ್ರೆ ಏನ್ರಿ, ಅವನ ಹೆಸರು ಬೀರಾಪನ ದೇವ್ರದ್ರಿ ಅದು. ಆದ್ರ ಸಾರ್ವಜನಿಕ ಮಕ್ಕಳು ಕೇಳೋರು.
ಈ ಸಾಲಿ ಕಟ್ಟಾಕ ತಮ್ಮ ಸೊಸೈಟಿಯಿಂದ ದುಡ್ಡು ಕೊಟ್ಟಿದ್ರೆ ಹೆಂಗೆ?
ನೋಡ್ರಿ, ಯಾಗೂ ನಾವ್ ಅದು ರೀ, ಬ್ಯಾಂಕ್ನಾಗೂ ನಾವ್ ಅದು ರೀ, ಫೈನಾನ್ಸ್ನಾಗೂ ನಾವ್ ಅದು. ಆ ಫೈನಾನ್ಸ್ ಇಂದ ದುಡ್ಡ್ರಿ ಇಲ್ಲಿ ನಾವ್ ಹಾಕಿದ್ವಿ ರೀ. ಇಲ್ಲಿ ಹಾಕಿದನ್ನ ಸಾಲಿ ಕಟ್ಟಿದ್ವು. ನಮ್ಮ ಬೀರ್ ಸಿದ್ದೇಶ್ವರ್ಗ ದೇವಸ್ಥಾನಕ್ಕ ಏನ್ರ ಒಂದ್ ಉಪಯೋಗ ಆದಿತ್ತು ಮುಂದ ಸಮಾಜದವ್ರ ಎಲ್ಲಾರು ಕೂಡ್ಕೇಶಂದ್ರಿ ಇದನ್ನ ನಾವು ಮಾಡಿದ್ರಿ. ಇದನ್ನ ಮಾಡೋಣ ಎಲ್ಲಾ ತಾವ ಸ್ವಂತ ಮಾಡ್ಕೊಂಡಾರ್ರಿ. ನಮಗೇನು ಒಂದು ನೋಟಿಸ್ ಕೊಟ್ಟಿಲ್ಲ, ಏನು ಇಲ್ಲ, ನಮ್ಮ ಸಹಿ ಇಲ್ರಿ, ಏನು ಇಲ್ಲ ರೀ. ಒಟ್ಟ ಬರೇ ಮಂಡ ಮಾನ್ಯ ಅಲ್ಲಿ ಬೆಳಗಾವ್ಕ ದೊಡ್ಡ ಸಾಹೇಬ್ರ ಕಡೆ ಹೋಗಿದ್ವಿ ನಾವು. ಹೋದಾಗ ಅಲ್ಲಿ ನೋಡಿದ್ವು, ನಿಮ್ದು ಐದು ಮಂದಿ ತೆಗತಾರ ಅಂದ್ರು. ಅಲ್ಲ, ಅವನು ಇದು ಎಂತ ವಿಚಿತ್ರ. ನಮ್ಮ ಮಾಜಿ ಚೇರ್ಮನ್ರಿಗೆ, ಅವ್ವಪ್ಪ ಬಂಗಿ ಅವ್ರಿಗೆ, ಬೀರಪ್ಪ ಡಬಾಜ ಅವ್ರಿಗೆ, ಚೇರ್ಮನ್ರಿಗೆ ಅವ್ರಿಗೆಲ್ಲ ಹೇಳು, ಏನು ಅಪ್ಪ ನಮಗೂ ಏನು ಗೊತ್ತೇ ಇಲ್ಲ, ಹಿಂಗ್ಯಾಂಗ ತೆಗದ್ರ ಆತ ಅವ್ರ ವಿಚಿತ್ರ ಅದ. ವಿಚಿತ್ರ ಆಗಿ ನಮ್ಮ ಶ್ರೀಮಾನ್ ಬಾಲಚಂದ್ರ ಸಾವ್ಕಾರ್ಗೊಳ್ರಿ ಅವರು ಈಗ 11 ವರ್ಷ ಸಾಲಿ ನಡೆಸರು, ಟೀಚರ್ಸ್ ಪಗಾರ ಕೊಟ್ರಿ ಏನ್ರಿ.
ಹೆಂಗ್ ನಡೀತ್ರಿ?
ಅವರು ನಮಗ್ ಉಪಕಾರ ಬಾಳ್ ಮಾಡಿದಾರ್ರಿ. ರೊಕ್ಕ ಸಂಬಂಧ್ರಿ, ರೊಕ್ಕ ತಿನ್ನೋದು ನೋಡ್ರಿ.
ರೊಕ್ಕ ಅಂದ್ರೆ ಎಷ್ಟು?
ರೊಕ್ಕ ಅಂದ್ರ ನಮ್ಮ ಲೆಕ್ಕ ರೀ, ಒಂದ್ ವರ್ಷಕ್ ಒಂದ್ 20 ಲಕ್ಷ, ಒಂದ್ 25 ಲಕ್ಷ ತಕ ಆಟಿ ದುಡ್ಡು ಬಂದಿದ್ದ. ಮತ್ ಇವ ಉಳ್ಕಾದು ಎಲ್ಲ ಸಾಲಿ ಹುಡುಗರ್ ಪೀರಿ. ನಮ್ ಗಾಡಿದ್ರಿ 11 ವರ್ಷ ಆತ್ರಿ, ನಾವ್ ಗಾಡಿ ಕೊಂಡ್ ಕೊಟ್ಟವ್ರಿ. 11 ವರ್ಷ ಆದ್ರಿ, ಇನ್ನ ಅದ್ರ ರೊಕ್ಕ ಕೊಟ್ಟಿಲ್ರಿ ಗಾಡಿದ.
ಮತ್ತ ಅವ್ರ ಖರ್ಚಾಗೈತೆ ಅಂತ ಹೇಳಿ ಆಡಿಟ್ ತೋರ್ಸಾರಲ್ಲ ಕರೆ.
ಏನ್ ತೋರ್ತಾರ್ರಿ ಅದ? ಆ ಗಾಡಿ ಗಂಟು ಸಾಲಿಗೆ ಹಾಕ್ತಾರ್ರಿ, ತಾವ ನುಗ್ತಾರ್ರಿ. ಹೆಂಗ್ ಏನ್ ಮಾಡೋಣ್ರಿ ನಾವ?
ಶಾಲೆಯ ಆರ್ಥಿಕ ಪರಿಸ್ಥಿತಿಯ ಕಾರಣದಿಂದ 10 ವರ್ಷ ಶಿಕ್ಷಕರಿಗೆ ವೇತನ ನೀಡಿದ್ದ ಅರಭಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮತ್ತು ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಅಂಗಳಕ್ಕೆ ಹೋದ ನಂತರ ಇಬ್ಬರನ್ನು ಕರೆಯಿಸಿ ಲೆಕ್ಕಪತ್ರದ ಬಗ್ಗೆ ಕೇಳೋಣವೆಂದ್ರೆ ಪ್ರಿನ್ಸಿಪಾಲ್, ಅಧ್ಯಕ್ಷ ಮತ್ತು ಕಾರ್ಯದರ್ಶಿ ಇವರು ಸುಳ್ಳು ಸಬೂಬು ಹೇಳಿ ಶಾಸಕರ ಹತ್ತಿರ ಬರುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಇನ್ನು ಯಾರಾದ್ರೂ ಅವ್ಯವಹಾರದ ಬಗ್ಗೆ ಕೇಳಲಿಕ್ಕೆ ಹೋದ್ರೆ ಸುಳ್ಳು ಆಪಾದನೆ ಮಾಡಿ ಅಂಥವರ ಮೇಲೆ ಬ್ಲಾಕ್ ಮೇಲ್ ತಂತ್ರವನ್ನ ಉಪಯೋಗ ಮಾಡಿ 61 ಲಕ್ಷ ರೂಪಾಯಿ ಅವ್ಯವಹಾರವನ್ನ ಮುಚ್ಚಿ ಹಾಕಲು ಪ್ರಯತ್ನಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇವರ ಕಿತ್ತಾಟಕ್ಕೆ ಶಾಲೆಯಲ್ಲಿ ಕಲಿಯುವ ಮಕ್ಕಳನ್ನ ಫೀ ತುಂಬಿಲ್ಲ ಎಂದು ನೆಪ ಹೇಳಿ ಅವರನ್ನ ಬಿಸಿಲಿನಲ್ಲಿ ನಿಲ್ಲಿಸಿದ್ದಾರೆ. ಅದರ ಆರೋಪ ಮಾಡಿದಂತೆ ಒಂದು ವೇಳೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಲ್ಲಿ ಸಿಸಿಟಿವಿಯಲ್ಲಿನ ದಾಖಲಾತಿ ಪೂರೈಸಲಿ ಎಂದು ಸಿದ್ದರಾಮ್ ಅರಭಾವಿ ಹೇಳಿದ್ದಾರೆ.
ನಾವು ಲೆಕ್ಕ ಕೇಳಂತಲೇ ಹೆಸರು ತೆಗ್ದಾರ್ರಿ.
ಲೆಕ್ಕ ಅಂದ್ರೆ ಎದ್ರ ಲೆಕ್ಕ ರೀ?
ಈ ಥರದ್ದು ಸಾಲಿನ ಲೆಕ್ಕ ಕೇಳಿದ್ರು, ಕೇಳಂತ ಅವತ್ತು ನಮ್ಮನ್ನ ತೆಗೆದು ಹೋಗಿದ್ದಾರೆ.
ಲೆಕ್ಕ ಕೇಳಕ್ ನೀವೇನಿದ್ರಿ ಇಲ್ಲಿ?
ನಾವು ಮೆಂಬರ್ ಅದ್ವಿ. ಹ್ಞೂ.
ಈಗ ರೀ?
ಈಗ ಇದು ಇದ್ದು ರೀ, ಈಗೆಲ್ಲ ತೆಗ್ದಾರ.
ಎದ್ರ ಸಲುವಾಗಿ?
ಅವ್ರ ಲೆಕ್ಕ ಕೇಳಂತ ತೆಗ್ದಾರ.
ಎಷ್ಟು ಏನು ಅವ್ಯವಹಾರ ಆಗಿತ್ತು ಹೆಂಗ್ರಿ?
70,000 ರೂಪಾಯಿ ವ್ಯವಹಾರ ಆಗೈತೆ ರೀ.
ಎಷ್ಟು?
70 ಲಕ್ಷ ರೂಪಾಯಿ.
10 ಲಕ್ಷ.
ಹಾಂ, ಅವ್ಯವಹಾರ ಆಗೈತೆ.
ಅವ್ಯವಹಾರ ಆಗಿತ್ತು.
ಹಾಂ, ಅದನ್ನ ಲೆಕ್ಕ ಕೇಳಂತಲೇ ನಮ್ಮ ಹೆಸರು ತೆಗೆದು ಹೋದ್ರಿ.
ನೀವು ಕೇಳಕ್ ಹೋಗಲ್ಲ?
ಹಾಂ, ಕೇಳಂತ.
ನಿಮ್ ನೋಟಿಸ್ ಅದನ್ನು ಕೊಟ್ಟಾರ?
ಏನೂ ನೋಟಿಸ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ಹಾ.
ಹ್ಞೂ.
ಇನ್ನು ಮುಂದೆ ಯಾವ ರೀತಿ ಏನು ಹೋರಾಟ ಮಾಡೋದ್ರಿ?
ಏನು ಇದು ಅದ್ರ ಸಂಬಂಧ ಹೋರಾಟ ಮಾಡತ್ರಿ.
ಹೋರಾಟ.
ಹಾಂ.
ಯಾರು ತೆಗೆದ್ರ ನಿಮ್ದು?
ನಮ್ಮ ಬಂಗಿ ಸಿದ್ದಾಪ್ರಿ, ಹಾಲಪ್ಪ ರೀ, ತಪ್ಸಿರಿ.
ಹಾ. ಹಾ.
ಹಾಂ.
ಅವ್ರೇನದಾರ್ರಿ ಸ್ಕೂಲಿಗೆ?
ಅವ್ರು ಮೆಂಬರ್ ಆಫ್ ಚೇರ್ಮನ್ ಅದಾರ ರೀ, ಸೆಕ್ರೆಟ್ರಿ ಅದಾನ್ರಿ ಇವ್ರು.
ಹಾ ಹಾ.
ನಾವು ಐದು ಮಂದಿ ಅಲ್ದ ಮತ್ತೆ ಇಬ್ಬರು ಮಂದಿನ ತೆಗ್ದಾರ್ರಿ.
ಮತ್ತೇನು ಟೀಚರ್ಗಳ ಮೇಲೆ ಏನೋ ನೀವು ಮಾರಾಟ ಖಾಲಿ ಮಾಡಕ್ಕೆ ಏನು ಹೋಗಿದ್ರಿ?
ಇಲ್ಲ ಇಲ್ರಿ, ಇಲ್ಲ, ನೋಡ್ಕೊರಿ. ಹಾಂ.
ಇನ್ನು ಇದೇ
ಬರ ಚೇರ್ಮನ್ ಅದಾರ ರೀ, ಸೆಕ್ರೆಟ್ರಿ ಅದಾನ್ರಿ ಇವ್ರು.
ಹಾ ಹಾ.
ನಾವು ಐದು ಮಂದಿ ಅಲ್ದ ಮತ್ತೆ ಇಬ್ಬರು ಮಂದಿನ ತೆಗ್ದಾರ್ರಿ.
ಮತ್ತೇನು ಟೀಚರ್ಗಳ ಮೇಲೆ ಏನೋ ನೀವು ಮಾರಾಟ ಖಾಲಿ ಮಾಡಕ್ಕೆ ಏನು ಹೋಗಿದ್ರಿ?
ಇಲ್ಲ ಇಲ್ರಿ, ಇಲ್ಲ, ನೋಡ್ಕೊರಿ. ಹಾಂ.
ಇನ್ನು ಇದೇ ಶಾಲೆಯಲ್ಲಿ ಹಾಲಿ ಸದಸ್ಯರ ಪತಿ ಸಿದ್ದರಾಯಿ ಡಬಾಜಿಯವರು ಇಲ್ಲಿ 60ರಿಂದ 70 ಲಕ್ಷ ರೂಪಾಯಿ ಅವ್ಯವಹಾರ ಆಗಿದ್ದು ನಿಜ, ಅದನ್ನು ಎಲ್ಲರೂ ಕುಳಿತು ಸರಿಪಡಿಸೋಣ ಎಂದು ಹಲವಾರು ಬಾರಿ ತಿಳಿಸಿದ್ರು. ಆದರೂ ಕೂಡ ಅಧ್ಯಕ್ಷ, ಪ್ರಿನ್ಸಿಪಾಲ್ ಮತ್ತು ಕಾರ್ಯದರ್ಶಿಯವರು ಕ್ಯಾರೇ ಅನ್ನುತ್ತಿಲ್ಲ.
ಅಂತ ನಮಗ ಶಾಲೆ ಬಗ್ಗೆ ಅಷ್ಟೊಂದು ನಾವು ಕಲ್ತಿಲ್ರಿ. ಅದ್ರ ಸಂಬಂಧ ಅವ್ರಿಗೆ ಇದನ್ನ ಮಾಡಿ ಕೊಟ್ಟಿದ್ರಿ ಅವ್ರು.
ಯಾರ್ಯಾರಿಗಿರಣ್ಣ?
ಈ ಸಿದಗಿರಿ ಡಬಾಜ ಮತ್ತ ಸಿದ್ದಪ್ಪ ಸಿಂಗಾಡಿ ಮತ್ತ ಮಲ್ಲಪ್ಪ ಅರವ ಮಲ್ಲಪ್ಪ ಪ್ರಧಾನಿ ರೀ, ಇವರಿಗೆ ಬರೆದು ಕೊಟ್ಟಿದ್ರಿ.
ಒಟ್ಟ ಎಷ್ಟು ಜನ ಬರ್ಕೊಟ್ಟಿರಿ?
ನಾವೊಂದು 6-7 ಮಂದಿ ಆಗಿ ಬರೆದು ಕೊಟ್ಟವ್ರಿ.
ಅದ ನಿಮ್ಗೆ ತಿಳಿಯಂಗಿಲ್ಲ ಅದಕ್ಕೆ.
ಹಾ, ಅದ್ರ ಸಲ ಅಂದ್ರೆ ನಮಗ್ ಕಣ್ಣಿದ್ದು ಕುರುಡಿದ್ದಂಗ್ರಿ.
ಹಾ ಹಾ.
ಅದಕ್ಕೆ ಅವ್ರಿಗೆ ನಾವು ನೀವು ಲೆಕ್ಕಪತ್ರ ಮಾಡ್ಬಂದ್ ಅವ್ರೇನ್ರಿ ನಾವು ಸ್ಟೇಟ್ಮೆಂಟ್ ಕೊಡಂಗಿಲ್ಲ ಅಂತೇಳಿ ಹಿಂಗ ಮುಂದೆ ತಗೋತ ಬಂದ್ಬಿಟ್ರಿ ಅವ್ರು.
ಹಾ, ಅಂದ್ರ ನಿಮ್ಗೆ ಸಂಶಯ ಇತ್ತ ಇಲ್ಲೇನೋ ದೋಣಿ ಮರ ಆಗತೈತೆ ಅಂತ ಹೇಳಿ ಅಂದಿಲ್ರಿ?
ಹಾ ಹಾ ಹೌದು ಹೌದು, ಹಾನ್ ರೀ. ಹಾನ್ ರೀ.
ಅದ್ರ ಸಲುವಾಗಿ.
ಅದ್ರ ಸಲುವಾಗಿ ನಾವು ಕೊಟ್ಟವ್ರಿ. ಅವ್ರ ದೋಣ ಬರೀಲ್ಲ ಅಂತ ಅವ್ರ ಅಂತಾರೆ, ಐತಿ ಇವ್ರ ಅಂತ ಅನ್ನೋ ಸಲುವಾಗಿ ಅದೇನಿದ್ರು ಡಿವೈಡ್ ಮಾಡ್ರಿ ಅಂತ ಎಲ್ಲ ಚೌಕ ಮಂದಿ ಮುಂದೆ. ಅವ್ರ ಒಟ್ಟು ಅದು ಮಾಡಲಿಲ್ಲ. ಹಂಗ ಮುಂದೆ ಜಕ್ಕೋತ ಹಂಗ ಜಕ್ಕೋತ ಬಂದ್ಬಿಟ್ರಿ ಇಲ್ಲಿವರೆಗೆ. ನಮ್ಮ ಮಿಸ್ಸಸ್ ಈ ಸಾಲಿಗೆ ಮೆಂಬರ್ ಅದಾವ.
ಅಂತಿದಾರ ಅಂದಿಲ್ಲ?
ಹಾಂ ಹಾಂ.
ಈಗ
ಒಂದ್ 60-70 ಲಕ್ಷ ತನಕ ಲೆಕ್ಕಪತ್ರ ಇರ್ಬೋದ್ರ ಅನ್ಸಿದ್ರಿ.
ಏನಾಗೈತ್ರಿ ಅದ?
ಅದು ಮಿಸ್ ಆಗೈತ್ರಿ. ಇವ್ರ ಅದ್ರ ಲೆಕ್ಕನ ತೋರ್ಸಿಲ್ರಿ.
ಯಾರ್ರಿ?
ಈಗ ಮೆಂಬರ್ ಆಗಿ ಚೇರ್ಮನ್ ರೀ, ಕಾರ್ಯದರ್ಶಿ ಮತ್ತ HM master ರೀ.
ಕೆಲಸ ಮಾಸ್ತರ್ ಏನ್ರಿ?
ತಪ್ಸಿ ಸರ್ ರೀ.
ಚರ್ಚಿಸ್ತಾರೆ.
ಹಾಂ.
ನೀವು ಒಂದ್ರ ಸಲ ಕೂಡ ನೀವು ಚರ್ಚೆ ಮಾಡಿದ್ರಿ ಇದ್ರ ಬಗ್ಗೆ?
ರಗಡ್ ಸರ ಮಾಡಿದೇನ್ರಿ.
ಹಾ
ಇವ್ರೆಲ್ಲ ನಮ್ಮ ಏನೇ 11 ಮಂದಿ ಬಿಟ್ಟು ನಾ ಒಬ್ಬನೂ ಮಾಡೇನ್ರಿ.
ಹಾ.
ಇಲ್ಲಪ್ಪ, ಇದು ಹಿಂಗ್ ಮಾಡ್ಕೊತ ಹೋಗ್ಬೇಡ, ನಮ್ಮ ಸಂಸ್ಥೆ ಆಯ್ತು, ಇದು ಹೊಡಿದ್ ಬ್ಯಾಡ್ರಿ ರೀ, ಎಲ್ಲಾರು ಕೂಡಿ ಹೊಂದಾಣಿಕೆ ಹೋಗೋಣ, ಏನೋ 10 ರೂಪಾಯಿ ಹೆಚ್ಚು ಕಡಿಮೆ ನಾ ಅದನ್ನ ತಿದ್ದುಪಡಿ ನಾ ಮಾಡಿಸ್ತಾನ. ಆದ್ರೆ ನೀವು ಸ್ವಲ್ಪ ಬಂದ್ ಹೇಳ, ಅವ್ರೆಲ್ಲ ಹೇಳೋ ಶಕ್ತಿ ನನ್ನಲ್ಲಿ ಐತಿ. ಅವ್ರಿಗೆ ನಾನು ಸಾಲಿ ಕಲಿದ್ರು ಅವ್ರು ಹೇಳ್ತಾನೆ, ಹೇಳಿ ಅವ್ರ ಹ್ಞೂ ಅನಿಸ್ತಾನ. ಅಲ್ಲಿವರೆಗೂ ನಿಮ್ಮ ಅಂದ್ರೆ ಹ್ಞೂ ಅನ್ನೋದ್ರಿ, ಮತ್ತೆ ಅದು ಮುಂದೆ ಉಡುದ್ರಿ, ಹ್ಞೂ ಅನ್ನೋದ್ರಿ, ಮುಂದೆ ಉಡುದು.
ಒಂದು ದಿನ ನೀವು
ಇಲ್ಲ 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 ಇಲ್ಲ, ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಬಂದಿಲ್ಲ.
ಒಟ್ಟ ಬಂದ್ ನಾ ಎಲ್ಲ ಏನ್ ಕೇಳಬಾರ್ದು ಹೇಳ್ಬಾರ್ದು ಎಲ್ಲ ಹೇಳೇನ್ರಿ ಅವ್ನು. ಏನ್ 10 ಲಕ್ಷ ಗಂಟ್ಲೆ ಹೆಚ್ಚು ಕಡಿಮೆ ಆಗಲಿ, ಅದನ್ನ ನಾ ತಿದ್ಕೊಳಕ್ ರೆಡಿ ಇದನ್ನ. ಆದ್ರೂ ಅಟ್ಟರ್ ತಕ ನಾ ತಿದ್ಸ್ಕೋತನ ಅವ್ರನ್ನ. ನೀವು ಹೂ ಅಟ್ಟ ಅನ್ನ, ಬರೀ ನಾಲ್ಕು ಮಂದಿ ಕೂಡಿ ಮಾಡೋಣ ಲೆಕ್ಕಪತ್ರ, ಅದು ಯಾವ ಹೊಂತೈತಿ ಇಲ್ಲ ನೋಡ್ಕೊಂಡು ಅಂದ್ರು ಹೂ ಅನ್ನೋದು, ನಮ್ ಫೋನ್ ಕಟ್ ಮಾಡೋದು, ಫೋನ್ ಎತ್ತದ್ ಬಿಡುದು, ಹಿಂಗ್ ಮಾಡ್ಕೊತ ಬಂದ್ಬಿಟ್ರಿ ಇಲ್ಲಿವರೆಗೆ.
ಅಣ್ಣ, ಇನ್ನೂರಿಗೆ ಸಾಲ ಕರೆಕ್ಟ್ ಬರ್ತಾರೋ ಇಲ್ರೋ?
ಯಾರ್ರಿ?
ಹೆಡ್ ಮಾಸ್ತರ್.
ಬರ್ತಾನ್ರಿ, ಬರ್ತಾರೆ, ಅವ್ರು ಬರ್ತಾರೆ. ನೀವು ಇದನ್ನ ತೆಗಿ ಅಂತ ಹೇಳ್ತಾರೆ. ನಾವೇನ ನೋಟಿಸ್ ತೆಗೀರಿ, ಮೀಟಿಂಗ್ ಮಾಡೋಣ ಅಂದ್ರೆ ನಾನು ನೋಟಿಸ್ ತೆಗಿ ಪವರ್ ಇಲ್ಲ ಅಂತ ಹೇಳ್ತಾನ್ರಿ. ಕಾರ್ಯದರ್ಶಿ ಕೇಳ್ತಾರೆ, ಕಾರ್ಯದರ್ಶಿ ಕೇಳ ನನಗೆ ಗೊತ್ತಿಲ್ಲ ಅವ್ನಿಗೆ ಕೇಳ ಅವಂತಾನ್ರಿ. ಒಬ್ಬರ ಮೇಲೆ ಒಬ್ಬರು ಹಾಕುದು, ಯಾರು ಇದಕ್ಕೆ ಸಂಬಂಧ ಇಲ್ದಂಗ ಮಾಡಿಬಿಡತಾರ ಎಲ್ಲಾರು ನೋಡಿ. ಇಲ್ಲ ಇಲ್ರಿ, ಏನು ಹಲ್ಲೆ ಆಗಿಲ್ಲ. ನಾವು ಇದ್ರು ಏನು ಹಲ್ಲೆ ಆಗಿಲ್ಲ, ಏನಿಲ್ಲ. ಆದ್ರಿಂದ ಮಾಸ್ತರ್ ತಕ್ಕ ಇವ್ರ ನಮ್ಮ ಹುಡುಗರ್ ಪಿ ನಮ್ಮ ಹುಡುಗರ್ನ ಯಾಕೆ ಹೊರಗೆ ನಿಲ್ಸಿರಿ ನೀವು ಕೇಳಕತ್ರಿ. ಆ ಟೈಮ್ ಇವೆಲ್ಲ ಫೋನ್ ತಗೊಂಡು ವಿಡಿಯೋ ಮಾಡಕ್ ಚಾಲು ಮಾಡಿದ್ರು. ನಾವು ವಿಡಿಯೋ ಮಾಡೋಣ, ಫೋನ್ ತಗೊಳಕ್ ಇವ್ರ ಅವ್ರ ಅವ್ರು ಹಿಡಿಯಕ್ ಅವ್ರ ಅವ್ರ ತೆಕ್ ಮುಖ್ಯ ಆಗಿದ್ದು, ಇದು ಬಿಟ್ಟು ಏನೂ ಆಗಿಲ್ಲ.
ಇವರ ಅವ್ಯವಹಾರ ಕಿತ್ತಾಟದಲ್ಲಿ ಈಗ ಎಲ್ಲಿಗೆ ಬಂದಿದೆ ಅಂದ್ರೆ, ಮಕ್ಕಳು ಪೊಲೀಸರ 112 ವಾಹನವನ್ನ ಶಾಲೆಗೆ ಕರೆಯಿಸಿ ವಿದ್ಯೆ ಕಲಿಯುವ ಪರಿಸ್ಥಿತಿ ಬಂದಿದೆ. ಏನೇ ಆಗ್ಲಿ, ಅವ್ಯವಹಾರ ಆಗಿಲ್ಲ ಅನ್ನುವವರು ಎಲ್ಲರೂ ಕುಳಿತು ಅದರ ಲೆಕ್ಕವನ್ನು, ಖರ್ಚ ವೆಚ್ಚವನ್ನು ತಿಳಿಸಲಿಕ್ಕೆ ಹಿಂದೇಟು ಹಾಕುತ್ತಿರೋದು ಯಾಕೆ?
ಸಾಲಿ ಹುಟ್ಟಿದ ಅಂದ್ರೆ ಚಾಲೋ ನಾವು ಪೂಜೆ ಮಾಡಿದ್ವಿ.
ಒಂದು ಬ್ಯಾಚ್.
ಒಂದಾರಿ ನಾವು ಹುಟ್ಟಿ ನಾವು ಪೂಜೆ ಮಾಡಿ ನಾವು ಅದನ್ನೆಲ್ಲ ಮಾಡಿ ರೊಕ್ಕ ಹಾಕಿರಿ, ಬಂಗಾರ ಮಾರಿ ರೊಕ್ಕ ಹಾಕಿದಂತ, ಬಂಗಾರ ಮಾರಿ ಹೆಂಡತಿ ಮಾರಿ ಹಾಕಿದಂತ.
1 ಲಕ್ಷ ರೂಪಾಯಿ ಕೊಡೋದ್ರಿ
ನಮ್ಮ ಎಲ್ಲಾರು ತಾಪಾಗೈತ್ರಿ. ಒಟ್ಟ ನಮ್ಮನ್ನ ಕೇಳಾಕ ತೆಗೆದು ಹೋಗ್ತಾರೆ.
ಎದ್ರ ಸ್ವಲ್ಪ ತೆಗೆದು ಹೋದ್ರಿ?
ರೊಕ್ಕ ಕೇಳಾಕತ್ತಾನ. 70,000 ರೂಪಾಯಿ ದುಡ್ಡು ಬಂದೈತಿ, 70,000 ದುಡ್ಡು ಬಂದೈತಿ, ಏನ್ ಲೆಕ್ಕ ಕೊಡ್ರಿ, ಎಲ್ಲಾ ಬ್ಯಾಂಕ್ ಸಾಲ ಇರ್ರಿ, ಬ್ಯಾಂಕ್ನಾಗ ಹೋದ್ ನಮ್ ಕುಣ್ಸಾತಾರು, ಮತ್ತ ನಮ್ಮನ್ನ ಬಿಡಿಸ್ರಿ. ನಾನ ಇಲ್ಲ, ನಾವು ರೊಕ್ಕ ತಂದಿಲ್ಲ, ನೀವು ಏನ್ ಮಾಡ್ಕೋತಿ ಮಾಡ್ಕೋರಿ, ನೀವ್ ಏನ್ ಮಾಡ್ಕೊ ಕಂಪ್ಲೀಟ್ ಮಾಡ್ಕೋರಿ ಅಂದ್ರು. ಅಂತ ಅಂತ ನಿಮ್ ತೆಗೆದು ಹೋದ್ದು ನೀವು ಬರಬಾರ್ರಿ ಅಂದ್ಬಿಟ್ರು.
ನಿಮ್ಗೇನು ನೋಟಿಸ್ ಕೊಟ್ಟಿದ್ರಿ?
ಇಲ್ರಿ, ಕೊಟ್ಟಿಲ್ರಿ, ಸಹಿ ಮಾಡಿಲ್ರಿ, ನಾವು ಸಹಿ ಮಾಡಿಲ್ಲ, ನಮ್ಗೆ ಕರೆದಿಲ್ಲ, ಏನು ಮಾಡಿಲ್ರಿ.
ಯಾರು ತೆಗ್ದಾರ್ರಿ?
ತಪ್ಸಿರಿ, ಹಾಲಪ್ಪ ಕೊಡ್ರಿ, ಬಂಗಿರಿ ಮತ್ತ ಟಕ್ರಿ ಬೀರ್ರಿ.
5 ಲಕ್ಷ ರೂಪಾಯಿ ನಮ್ಮ ಸ್ಕೂಲಿಂದ ಹೊಡ್ಕೊಂಡು ಹೋಗ್ಯಾನಂತ ಒಂದು ನಮ್ಮ ಮ್ಯಾಗ ಆಪಾದನೆಯನ್ನು ಮಾಡಿದಾನೆ ಸರ್. ಆ ಆಪಾದನೆ ಮಾಡಿದಾನಪ್ಪ ಅಂದ್ರೆ, ಈ ಆಪಾದನೆ ಏನಪ್ಪಾ ಅಂದ್ರೆ ಅದು ಸತ್ಯಕ್ಕೆ ಬಹಳ ದೂರ ಅದು ಸರ್. ಅದಕ್ಕೆ ಏನಾದ್ರು ನಾವ್ ಹೆಂಗ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದ್ವಲ್ರಿ, ಹಂಗೆ ಕಲೆಕ್ಟ್ ಮಾಡಿದಂತ ನಾವ್ ಏನ್ ಮಾಡ್ತೀವಿ. ಆದ್ರೆ ನಾವೊಂದು ಅವನ ಬಗ್ಗೆ ಏನ್ ಆಪಾದನೆ ಅಂತಲ್ಲ, ನಾವು ಪಕ್ಕ with documents we are ready for the submit ಇದೀವಿ ಸರ್. ಏನಂತಂದ್ರೆ ಅವ 2009ರಾಗ ಇಲ್ಲಿ ಹೆಡ್ ಮಾಸ್ಟರ್ ಆಗಿ ಬಂದ್ ಸರ್. ಅವ ಸಹ ಶಿಕ್ಷಕ ಆಗಿ ಬಂದ ನಂತರ ಹೆಡ್ ಮಾಸ್ಟರ್ ಆದ. ಆದ ನಂತರ ಅವಂದ ಪಿತ್ರಾರ್ಜಿತ ಪ್ರಾಪರ್ಟಿ ಅಷ್ಟೇನ್ ಹೇಳ್ಕೊಳಂಗಿಲ್ಲ sir. Is a poor person ಇರ್ಲಿ, ನಾವು ಪೋರ್ ಪರ್ಸನ್ ಆ ತರ ಅಂತ ಇಲ್ಲ. ಇದ್ರು ಸಹಿತ ಇಲ್ಲಿ 4ರಿಂದ 5,000 6,000 ರೂಪಾಯಿ ಸ್ಯಾಲ್ರಿ ಅವನಿಗೆ ಸರ್. ಅವ್ ಇಷ್ಟು ದಿವಸನಾಗ ಸುಮಾರು 40ರಿಂದ 50 ಲಕ್ಷ ರೂಪಾಯಿ ಮನಿ ಕಟ್ಯಾನ ಸರ್ ಅವ ಇಲ್ಲಿ ಅವರ ಸ್ವಗ್ರಾಮದ ಜಾಗನೂರದಲ್ಲಿ. ಒಂದು 30 ಗುಂಟೆ ಪ್ರಾಪರ್ಟಿ ಅವನ್ ಇದ್ದದ್ದು, ಲ್ಯಾಂಡ್ ಇದ್ದದ್ದು. ಈ ಪೇಮೆಂಟ್ ಒಳಗಡೆ ಹತ್ತ ಎಲ್ಲೇ ಒಂಬತ್ತು ಅಂತಂದ್ರೆ 10 ಒಂದು 16 17 ವರ್ಷ ಇಲ್ಲಿ ಕೆಲಸ ಮಾಡಕ ಸರ್ ಅವ. ಅವ ಏಜ್ ಒಂದು 39 ರೀ. 20 ವರ್ಷಕ್ಕೆ ಇಲ್ಲಿ ಬಂದ ನಾವು. 20 ವರ್ಷಕ್ಕೆ ಇಲ್ಲಿ ಬಂದ್ರೆ 19, 16, 15, 20 ವರ್ಷಕ್ಕೆ ಇಲ್ಲಿ ಬಂದನು ಸರ್. ಇಷ್ಟ 45 ಲಕ್ಷ ರೂಪಾಯಿ ಪ್ರಾಪರ್ಟಿ ಅವ್ ಹೆಂಗ್ ಮಾಡಿ ಸರ್? ನಾವು ನಮ್ದ ನಿಜವಾದ ನೇರ ಆಪಾದ ಏನಪ್ಪಾ ಅಂತಂದ್ರ, ನಮ್ಮ ಹೆಡ್ ಮಾಸ್ಟರ್ ಏನಕ್ಕೇನ್ರ ಫೇಕ್ ಮಾಡಿ ತನಗೆ ಮನಸ್ಸಿಗೆ ಬಂದಂಗ ಮಾಡಿ ಸಂಸ್ಥಾದಿ ಸರ್ವಾಧಿಕಾರಿ ನಾನೇ ಅಂತ ಭಾವಿಸಿ ಇಲ್ಲಿ ಏನ್ ಬರ್ತಕ್ಕಂಥ ದುಡ್ಡನ್ನ ಓದ್ ತನ್ನ ಮನೆಗೆ ಹಾಕಿದನು, ತನ್ನ ಹೆಂಡ್ರ ಮಕ್ಕಳಿಗೆ ಹಾಕಿದನು. ನಮ್ಮ ಸಂಸ್ಥೆಯನ್ನ ಈ ರೀತಿ ಕೆಳಮಟ್ಟ ಸರ್ವನಾಶ ಮಾಡಕ್ ಕಾರಣೀಭೂತ ಅಂತೇಳಿ ನಮ್ದು ಆರೋಪ ಅದ ಸರ್.
ಇದೆಲ್ಲ ಬಗೆಹರಿಯಬೇಕಾದ್ರೆ ಕುಳಿತು ಅರಿತಾಗ ಮಾತ್ರ ಸಾಧ್ಯ.
2023ರಾಗ ನಾವು ಏನ ಪವರ್ ಪದ್ಧತಿ ತಗೊಂಡಿವಲ್ರಿ, ತಗೊಂಡಿಂದ ನಮ್ಮನ್ನ ಟಾರ್ಗೆಟ್ ಮಾಡ್ಲಕತ್ತಾವ. ನಮ್ ಹುಡುಗರು ಟಾರ್ಚರ್ ಮಾಡೋದು ಮಾಡಿದ. ಆಮೇಲೆ ನಾವೊಂದು ಸ್ಕೂಲಿಗೆ ಗಾಡಿ ತಗೊಂಡೇವ್ರಿ. ಸ್ಕೂಲ್ ಗಾಡಿ ತಗೊಂಡ್ರ ಈಗ ಎರಡು ನಾವೇನ್ ಲೆಕ್ಕ ಕೇಳಕ್ ನಾವ್ ಏನ್ ಬಂದೂರಿ, ಅವತ್ತಿಂದ 2023, 24, 24, 25 2 ವರ್ಷದ ನನ್ ಗಾಡಿ ಬಾಡಿಗೆ ಕೊಟ್ಟಿಲ್ಲ. ನಾ ಏನ್ ಹೇಳಂದ್ರಿ, ನಮ್ ಗಾಡಿ ಬಾಡಿಗೆ ಕೊಡ, ನಾವು ನಮ್ ಹುಡುಗರಿಗೆ ಟಾರ್ಚರ್ ಮಾಡ್ತಾನ್ರ ಅವ. ಇಲ್ಲ ನಿಮ್ ಫೀ ತುಂಬ್ರಿ ಅಂತ ಹೇಳಿ. ನಾನ್ ನಿಮ್ ಫೀ ತುಂಬ್ತೇನ, ಆದ್ರೆ ನಮ್ ಗಾಡಿ ಬರ್ತಕ್ಕಂಥ ಗಾಡಿ ಬಾಡಿಗೆ ಏನೈತಿ ಕೊಡು, ನಂದು ನನಗ್ ಕೊಡು, ನಿಂದ್ ನೀ ತಗೋ. ಇದನ್ನ ಹೇಳಿದ್ರೆ ಏ ಇಲ್ಲ ನಾ ಅವ್ನು
ಅಂದ್ರೆ ಸರ್, ಗಾಡಿ ಬಾಡಿಗೆ ಅವ್ರು ತೊಗೊಂಡ್ರೆ ಯಾರು ತೊಗೊಂಡ್ರು?
ಅವ್ರ ಹೆಡ್ ಮಾಸ್ಟರ್ ತಗೊಂಡ್ರಿ.
ಮತ್ತು ಫೀನು ಅವ್ರ ಕೇಳ್ತಾರೆ?
ಹಾ, ಫೀನು ಅವ್ರ ಕೇಳ್ತಾರ.
ಸರ್, ಮತ್ತೆ ಮಕ್ಕಳನ್ನ ಅದ ಒಂದು ಕಾರಣಕ್ಕೆ ನಿಮ್ಮನ್ನ ಬಿಸಿಲಾಗ ನಿಲ್ಸಿದ್ರು ಅವ್ರು.
ಹಾ, ಇದೇ ಒಂದು ಕಾರಣಕ್ಕಾಗಿ ಡೈಲಿ ಅವ್ರಿಗೆ ಟಾರ್ಚರ್ ಕೊಟ್ಟಾರ್ರಿ. ಟಾರ್ಚರ್ ಕೊಡು, ಬಿಸಿಲಾಗ ನಿಲ್ಸ್ಬಿಡುದು. ಏ ನೀವು ನಿಲ್ರಿ, ನಿಮ್ ಪಾಲಕನ ಕರ್ಸ್ರಿ, ಮಕ್ಕಳ ಹಂಗ ಹಿಂಗ ಅವ್ರು ಹುಡುಗರು ಸಹಿತ ಬೇದನ್ರಿ.
ಸಿದ್ದಪ್ಪ ಸಿಂಗಾಡಿ ಮತ್ತೆ ಮಲ್ಲಪ್ಪ ಪ್ರಧಾನಿ ಸಿದಿಗಿರಿ ಡಬಾದ್ ಅಂತ ಇವರು ಅನ್ಆಥರೈಸ್ ಪರ್ಸನ್ ಇದಾರ. ಇವರು ಬಂದು ನಮ್ಮ ಮಾರಣಾಂತಿಕ ಹಲ್ಲೆ ಮಾಡಿದಾರಂತ. ನಾವು ಅನ್ಆಥರೈಸ್ ಪರ್ಸನ್ ಅಲ್ಲ. 2023 ಆಗಸ್ಟ್ 2 ತಾರೀಕ ನಮ್ಮ ಲೀಗಲಿ ಯಾರು 8 ಜನ ಸದಸ್ಯರು ಕೂಡಿಕೊಂಡು ನಮಗೆ ಪೌರ ಪಠಣ ಕೊಟ್ಟರು ಅಂತ. ನಾವು ಅನ್ಆಥರೈಸ್ ಪರ್ಸನ್ ಅಲ್ಲ. 2023 ಆಗಸ್ಟ್ 2 ತಾರೀಕ ನಮ್ಮ ಲೀಗಲಿ ಯಾರು 8 ಜನ ಸದಸ್ಯರು ಕೂಡಿಕೊಂಡು ನಮಗೆ ಪೌರ ಪಠಣ ಕೊಟ್ಟರು. ಆದ ಕಾರಣ ಪ್ರತಿದಿನ ಒಂದು ತಾಸಾದ್ರೂ ಸಾಲಿ ಬದ್ರ ಕೆಲಸ ಮಾಡ್ತೀವಿ. ಯಾವಾಗ 2023 ಆಗಸ್ಟ್ 2 ತಾರೀಕಿನಿಂದ ಒಂದು ತಾಸು ಏನ್ ನಡೀತಾ ಇದೆ ಸ್ಕೂಲಲ್ಲಿ ಪ್ರತಿಯೊಂದು ಇನ್ಫಾರ್ಮೇಶನ್ ಕೇಳ್ತಾ ಹೋದಾಗೆ ಅವರು ನಮ್ಮನ್ನೇ ಡ್ರ್ಯಾಗ್ ಮಾಡ್ತಾ ಹೋದ್ರು. ಹಾಗಾಗಿ ಬಿಟ್ಟ ತಮ್ಮಲ್ಲಿ ವಿನಂತಿಸಿಕೊಳ್ಳೋದಂದ್ರೆ, ಮಾಧ್ಯಮ ಮುಖಾಂತರ ಏನು ವಿನಂತಿಸಿಕೊಳ್ಳೋದೇನೆಂದ್ರೆ, ಇವತ್ತು ಅವರು ಮಾಡಿರ್ತಕ್ಕಂತ ಏನು ಅವರು ಈ ಒಂದು ಹಗರಣ ಮಾಡಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ, ಏನೋ ಒಂದು ಅಮೌಂಟ್ ಮಾಡಿದ್ದಾರೆ ಅಂತ ನಮ್ಮ ಆಪಾದನೆ ಇದೆ. ಅದಕ್ಕೆ ಸಂಕ್ಷಿಪ್ತವಾಗಿ ಅವರು ವಿವರಣೆ ಕೊಡಂತ ನಾವು ಕೇಳಿದ್ರು ಸಹ ಕೊಡ್ಲಿಲ್ಲ. ಅದಕ್ಕಾಗಿ ನಮ್ಮ ಮೇಲೆ ವೈಯಕ್ತಿಕವಾಗಿ ಅವನು ನಿನ್ನೆ ಇಲ್ಲ ನಮ್ಮನ್ನು ವೈಯಕ್ತಿಕವಾಗಿ ನಮ್ಮನ್ನ ಇದನ್ನು ಟಾರ್ಗೆಟ್ ಮಾಡಿದ್ದಾರೆ, ಅವ್ನು ನಮ್ಮನ್ನ ಮೇಲೆ ಇದನ್ನ ಮಾಡಿದ್ದಾರೆ. ಆಕ್ಚುಲಿ ನಮಗೆ ಫೇರ್ ಹುಟ್ಟಿಸಿದವನು ಅವನು ಸರ್. ಆಕ್ಚುಲಿ ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ಏನ್ ಮಾಡ್ತಾನೆ ಅಂತಿದ್ರೆ, ನಿಮ್ ನೋಡ್ಕೋತೀನಿ ನಾನು, ಹೊರಗಡೆ ಬಂದ್ ಬಿಡಿ ನೋಡ್ಕೋತನು. ಯಾವ 3 ವರ್ಷದಿಂದ ನೋಡಿದನ್ರಿ ಹಿಂಗ. ನಾವು ಅದಕ್ಕೆ ಅವನಿಗೆ ಏನು ಮಾತಾಡ್ಲಿಲ್ರಿ. ನಿನ್ನೆ ಬಂದು ಲಾಸ್ಟ್ ಬಂದ್ ಸ್ಟೇಟ್ಮೆಂಟ್ ಕೊಟ್ರಿ ಹಿಂಗ ಇಲ್ಲ ನಮ್ಮನ್ನ ಅವ್ರು ಹಲ್ಲೆ ಮಾಡಕ್ ಬಂದಂತ. ಯಾವ ಕಾರಣಕ್ಕೂ ನಾವು ಹಲ್ಲೆ ಇನ್ನೊಬ್ಬರ ಮೇಲೆ ಮಾಡೋರಲ್ಲ.
ಸಿದ್ದೇಶ್ವರ ವಿದ್ಯಾವರ್ಧಕ ಸಂಘ ಕನ್ನಡ ಮಾಧ್ಯಮ ಆದರ್ಶ ಹಿರಿಯ ಪ್ರಾಥಮಿಕ ಶಾಲೆ, ಪಾಮಲದಿನ್ನಿ.
ಪ್ರಿನ್ಸಿಪಾಲ್ ಹೆಸರೇನು?
ಸಿದ್ದಪ್ಪ ತಪ್ಸಿ.
ಎಷ್ಟು ದಿನ ಎಷ್ಟು ಗಂಟೆಗೆ ಬರ್ತಾರೆ?
9 ಗಂಟೆಗೆ ಬರ್ತಾರೆ.
ಹೋಗೋದು?
5:30ಗೆ.
ಡೈಲಿ ಪ್ರಿನ್ಸಿಪಾಲ್ ಎಷ್ಟು ಗಂಟೆಗೆ ಬರ್ತಾರೆ?
ಡೈಲಿ ಮುಂಜಾನೆ 10 ಗಂಟೆಗೆ ಬರ್ತಾರೆ.
ಎಷ್ಟು ಗಂಟೆಗೆ?
10 ಗಂಟೆಗೆ.
10 ಗಂಟೆಗೆ. 10 ಗಂಟೆಗೆ ಬಂದು 10 ಗಂಟೆ ಸ್ಕೂಲ್ ಎಷ್ಟು ಗಂಟೆಗೆ ಬಿಡ್ತೈತಿ?
ಸ್ಕೂಲ್ ಬಿಟ್ಟು ಬಂದು ಹೋಗ್ತಾರೆ. 4:50 ರೀ.
4:50. ಮುಂಜಾನೆ ಬರೋ ಟೈಮ್ ರೀ?
ಸ್ಟಾರ್ಟ್ ರೀ.
ಅಲ್ಲ, ಮುಂಜಾನೆ ಪ್ರಿನ್ಸಿಪಾಲ್ ಬರೋದು ರೀ?
10 ಗಂಟೆಗೆ.
10 ಗಂಟೆಗೆ.
10 ಗಂಟೆಗೆ ಬರ್ತಾರೆ. ಒಮ್ಮೆ.
ಕೆಲಸ ಇದ್ರೆ ಲೇಟ್ ಮಾಡ್ತಾರೆ.
ಹಾಂ.
ಇಲ್ಲಕ್ಕ ಬರೋ ಟೈಮ್ ಬರ್ತಾರೆ.
ಓ, ನಿಮ್ಮ ಇವತ್ತು ಬಂದಾರ?
ಇವತ್ ಬಂದಿಲ್ರಿ.
ಎಲ್ಲಿ ಹೋಗಿದಾರ?
ನಂಗ್ ಗೊತ್ತಿಲ್ರಿ ಅದ್ರಿ.
ದಿನ ಬಂದು ಗೊತ್ತಿರ್ತೈತಲ್ಲ.
ದಿವ್ಸ ಮತ್ ಇವತ್ತಾರ ಹೇಳ್ದ ಬಿಟ್ಟಾರಿ ಸಾಲಿ. ಯಾರ್ ಯಾರ್ ನಂಗಂತ್ರು ಗೊತ್ತಿಲ್ರಿ.
ಕಮಿಟಿಯಾಗ ಎಷ್ಟು ಜನ ಅದಾರ ಇವ್ರು?
ಆ ಒಂದ್ 11 ಜನ ಇದ್ದಿರ್ಬೇಕ್ರಿ.
ಕನ್ನಡ ಸುಳ್ಳು.
ಹಾ ರೀ.
ಹಾ, ಇವ್ರು ಅದಾರು?
ಹಾ, ಅದ.
ಅದಾರ ಇಲ್ಲಿ ನೋಡ್ ಮತ್ತೆ ಓದ್ ಇನ್ನೂ ಸರ್.
ಅದಾರಿ. ನಾ ಅದಾರ್ ತಗೋರಿ ನೋಡಿ.
ಅದಾರ ಮತ್ತೆ ಇಲ್ಲಿ ಹೆಂಗಂತ?
ಅಲ್ಲಿ ನಮ್ ಬೋರ್ಡ್ನ ನೋಡ್ದಾಗ ಇದ್ದಿರ್ಕಿಲ್ರಿ.
ಎಲ್ಲಿ ಬೋರ್ಡ್ ತೆಗಿಯೋದು? ಬೋರ್ಡ್ ಏನೋ ಸ್ವಚ್ಛತಾ ಕಾರ್ಯ ತೆಗಿಬೋದಲ್ಲ.
ಅವಾಗ ನೋಡಿನ್ರಿ, ಅದನ್ನ ನನ್ ನಿಮ್ ಮುಂದೆ ಹೇಳ್ತೇನ್ರಿ.
ಯಾವಾಗಂದ್ರೆ ಯಾವಾಗ?
ಆ ಮೊನ್ನೆ ಒಂದ್ 2 ದಿವ್ಸದಿಂದ್ರಿ.
ಮತ್ತೆ ಇದು ಯಾವಾಗಿಂದ?
ಅದ್ ನಂಗ್ ಗೊತ್ತಿಲ್ಲ.
ಅವ್ರ ಕಮಿಟಿ ನಿನಗೆ ಹೆಂಗ್ ಗೊತ್ತ?
ಆ ಬೋರ್ಡ್ ಇತ್ಲಕ್ರಿ ಆಫೀಸ್ ಒಳಗ್ರಿ.
ಮತ್ತೆ ಈಗ ಎಲ್ಲಿ ಬೋರ್ಡ್ ಇತ್ತ?
ಆ ಆಫೀಸ್ ಒಳಗ್ ಎಲ್ಲಿ ಬಿಟ್ಟತ್ ನಮ್ಗೇನ್ ಗೊತ್ತಿಲ್ಲ. ಒಂದ್ 2 ದಿವ್ಸದಿಂದ ನೋಡಿದ್ವಿ ನಾವ್ರಿ.
ಈಗ ತೆಗ್ದಾರ?
ಹಾ ರೀ.